Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. varamahalakshmi ಹಬ್ಬದ ದಿನದ vlog ಇದು. ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಸಾರಿ ಅದಕ್ಕೆ. ಹಿಂದಿನ ದಿನ ನಾವು ಮಲ್ಕೊಂಡಾಗಲೇ 2 o'clock ಆಗಿತ್ತು. ನೆಕ್ಸ್ಟ್ ಡೇ 4 o'clockಗೆ ಎದ್ದೇಳೋಣ ಅಂಥೇಳಿ ಫುಲ್ ಅಲಾರಾಮ್ ಎಲ್ಲ ಸೆಟ್ ಮಾಡಿ ಮಲ್ಕೊಂಡ್ವಿ. ಬಟ್ ಅಲಾರಾಮ್ ಹೊಡೆದಿದ್ರು ಕೂಡ ನಮಗೆ ಎಚ್ಚರಿಕೆ ಆಗಿಲ್ಲ, ನನಗೂ ನನ್ನ ಮಗನಿಗೂ. ಸೊ ನಾವು ಎದ್ದಾಗಲೇ 5 o'clock ಆಗಿಬಿಟ್ಟಿತ್ತು. ಸೊ 5 o'clockಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಹೊರಗಡೆ ಹೋಗಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಕೂಡ ಬಿಟ್ಬಿಟ್ಟು ಬಂದ್ವಿ. ಕಲರೆಲ್ಲ ಹಾಕಿದ್ವಿ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು. ಬಟ್ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ. ನಾವು ಅಂದ್ಕೊಂಡಿದ್ದಕ್ಕಿಂತ ಲೇಟಾಗಿ ಎದ್ದಿದ್ವಿ. ಸೊ ಆ ಒಂದು ಮೈಂಡಲ್ಲಿತ್ತು ಬೇಗ ಫ್ರೆಶಪ್ ಆಗಿ ಪೂಜೆ ಮಾಡೋಣ ಅನ್ನೋ ಥರ. ಸೊ ಹಾಗಾಗಿ ಬೇಗ ಫ್ರೆಶಪ್ ಆಗಿ ಬಂದು ಪೂಜೆ ಕೂಡ ಶುರು ಮಾಡಿಕೊಂಡೆ. ಹಿಂದಿನ ದಿನವೇ ನಾನು ಮಣೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಹೆಂಗೆ ಮುಂದೆ ಏನು ಸ್ಟೆಪ್ ವೈಸ್ ಮಾಡಬೇಕಿತ್ತಲ್ವ, ಸೊ ಅದನ್ನೆಲ್ಲ ಸೆಟ್ ಮಾಡಿದ್ದೆ ನಾನು. ಬಾಕ್ಸ್ಗಳು, ಮನೇಲಿರುವಂಥ ಬಾಕ್ಸ್ಗಳನ್ನ ಯೂಸ್ ಮಾಡಿಬಿಟ್ಟು ಸೆಟ್ ಮಾಡಿ ದೇವರನ್ನ ಕೂರ್ಸೋಕ್ಕೂ ಮೊದಲೇ ನಾನು ರಂಗೋಲಿನ ಬಿಡ್ತಾಯಿದ್ದೀನಿ. ಸೊ ಎಲ್ಲರೂ ಆಲ್ಮೋಸ್ಟ್ ರಂಗೋಲಿ ಬಿಟ್ಟಿರ್ತಾರೆ, ಬಟ್ ನಾನು ಅಕ್ಕಿ ಹಿಟ್ಟಲ್ಲಿ ಬಿಡೋವಂಥದ್ದು. ನಮ್ಮ ಅತ್ತೆ ಮನೆಯಲ್ಲಿ ರಂಗೋಲಿನಲ್ಲಿ ಅವರು ಬಿಡೋದಕ್ಕೆ ಇಷ್ಟಪಡಲ್ಲ. ಅಮ್ಮನ ಮನೇಲಿದ್ದಾಗಲೂ ಅಕ್ಕಿ ಹಿಟ್ಟಲ್ಲೇ ಬಿಡ್ತಾಯಿದ್ದಿದ್ದು, ಇಲ್ಲೂ ಕೂಡ ಅಕ್ಕಿ ಹಿಟ್ಟಲ್ಲೇ. ಇದು ಬಂದ್ಬಿಟ್ಟು ಕುಬೇರ ರಂಗೋಲಿ ಅಂಥೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ಸೊ ಹಾಗಾಗಿ ಅದನ್ನೇ ಬಿಡೋಣ ಅಂಥೇಳಿ ಸೊ ರಂಗೋಲಿ ಬಿಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಕಳಶ ಪ್ರತಿಷ್ಠಾಪನೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ನಾನು ಹಿಂದಿನ ದಿನವೇ ಹೇಳಿದೆ ತುಂಬ ದೊಡ್ಡ ಎಡವಟ್ಟು ಮಾಡ್ಕೊಂಡಿದ್ದೆ ಅಂತ. ಸ್ಯಾರಿ ಏನು ಮಾಡಿಬಿಟ್ಟಿದ್ದೀನಿ, ನೆರಿಗೆ ಪ್ಲೀಟ್ಸ್ ಮಾಡಿದವಳು ಸೆರಗು ಮಾಡುವಾಗ ರಿವರ್ಸ್ ಮಾಡಿಬಿಟ್ಟಿದ್ದೀನಿ. ಸೊ ಅದನ್ನು ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಮಾಡ್ತೀನಿ ಹೆಂಗೆ ಮಾಡಿದ್ರೂ ರಿವರ್ಸ್ ಆಗ್ತಾಯಿದೆ, ಸರಿಯಾಗಿ ನೆರಿಗೆ ಕೂರ್ತಾಯಿಲ್ಲ, ಕಾಲು ಜೋಡ್ಸೋಕ್ಕೆ ಬರ್ತಾಯಿಲ್ಲ ನನಗೆ, ಹೆಂಗೆಂಗೋ ಬೇಜಾರೇ ಆಗಿಬಿಡ್ತು. ಕಡೆಗೆ ದೇವ್ರ ಮುಂದೆ ಲಿಟ್ರಲಿ ಅತ್ತುಬಿಟ್ಟಿದ್ದೀನಿ ಕೂತ್ಕೊಂಡು, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ದೇವರೇ ಅಂತ ಹೇಳ್ಬಿಟ್ಟು. 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ನಾನು ಆಲ್ಮೋಸ್ಟ್ 8:30 ಆಗಿಬಿಟ್ಟಿದೆ ನನಗೆ. ಸ್ಯಾರಿ ಉಡ್ಸೋದ್ರಲ್ಲೇ 8:30 ಆಗಿಬಿಡ್ತು. ಬೇಜಾರಾಯಿತು ನಂಗೆ, ನಿಜ ಅಳುನೇ ಬಂದ್ಬಿಡ್ತು. ಯಾವ ವರ್ಷವೂ ನಾನು ಸ್ಯಾರಿ ಉಡ್ಸೋದಕ್ಕೆ ಅಷ್ಟೊಂದು ಕಷ್ಟಪಟ್ಟವಳೆಲ್ಲ, ಅರ್ಧ ಗಂಟೇಲಿ ನಾನು ಸ್ಯಾರಿ ಉಡಿಸ್ಬಿಡ್ತಾಯಿದ್ದೆ. ಬಟ್ ಈ ಸಲ ಯಾಕೋ ಗೊತ್ತಿಲ್ಲ, ಅದು ರಿವರ್ಸ್ ಮಾಡ್ಕೊಂಡಿದ್ದಿದ್ದು ಪ್ರಾಬ್ಲಮ್ಮ ಅದು ಏನು ಅಂತ ಗೊತ್ತಿಲ್ಲ, ಸೆಟ್ಟೇ ಆಗ್ತಾಯಿರಲಿಲ್ಲ. ಸೊ ಫೈನಲಿ ನನಗೆ ಅಳು ಬಂದು ಅಳ್ತಾ ಇದ್ದೆ ಕೂತ್ಕೊಂಡು. ನನ್ನ ಮಗ ಬೇರೆ, ಮಮ್ಮಿ ಅಳಬೇಡ, ನಿಧಾನವಾಗಿ ಮಾಡು ಬರುತ್ತೆ ಅಂತೇಳಿ ಅವ್ನು ನನಗೆ ಸಮಾಧಾನ ಮಾಡೋದು ಹಿಂದೆಯಿಂದ ಕೂತ್ಕೊಂಡು. ಆಮೇಲೆ ಹಂಗೆ ಅಳು ಬಂತು, ಹತ್ಬಿಟ್ಟು ಒಂದು 5 ನಿಮಿಷ ಇಲ್ಲ ನಾನು ಲಾಸ್ಟು ಟ್ರೈ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಮಾಡಿದ್ನ, ಪಟ್ ಅಂತ ಸ್ಯಾರಿ ಸೆಟ್ ಆಗಿಬಿಡ್ತು. ಆಮೇಲೆ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಏನು ಪ್ಲೇಟ್ಸ್ ಎಲ್ಲ ಜೋಡಿಸ್ಬೇಕು ಅದನ್ನೆಲ್ಲ ಫುಲ್ಲು ಜೋಡಿಸಿ ದೇವ್ರಿಗೆ ಪೂಜೆಗೆಲ್ಲ ರೆಡಿ ಮಾಡೋಣ. ಸೊ ಹಸ್ಬೆಂಡ್ ಅವತ್ತು ರಜಾ ಹಾಕಿದರು, ಆಫೀಸಿಗೆ ರಜಾ ಹಾಕಿದರು. ಬಟ್ ಏನೋ ಮೀಟಿಂಗ್ ಪೇಪರ್ ಕೊಡಬೇಕಿತ್ತು ಅಂಥೇಳಿ ಹೊರಟ್ರ. ಅವ್ರು ಹೋಗಿ ಬರಲೇ ಇಲ್ಲ, ಎಷ್ಟೊತ್ತಾದರೂ ಬರಲೇ ಇಲ್ಲ. 10:30 10:40ನೇ ಆಗ್ಬಿಡ್ತು. ಸೊ ನೋಡಿದ್ರೆ ರಾಹುಕಾಲನೇ ಸ್ಟಾರ್ಟ್ ಆಗಿಬಿಡ್ತು. ಏನು ಮಾಡೋದು, ರಾಹುಕಾಲದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಂಥೇಳ್ಬಿಟ್ಟು ಸೊ ರಾಹುಕಾಲ ಮುಗಿಯೋವರೆಗೂ ವೆಯ್ಟ್ ಮಾಡಿ ಅಲ್ಲಿವರೆಗೂ ಸ್ವಲ್ಪ ಅಡುಗೆ preparation ಕೂಡ ಮಾಡ್ಕೊಳ್ತಾ ಇದ್ದೆ. ದೇವರಿಗೆ ನೈವೇದ್ಯಕ್ಕೆ ನಾನು ಸಜ್ಜಿಗೆನ ಮಾಡಿದ್ದೆ. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ನನಗೆ ಅಲ್ಲೇ ಫುಲ್ ಡಿಸಪಾಯಿಂಟ್ ಆಗಿಬಿಡ್ತು, ಸ್ಯಾರಿ ಸರಿ ಬರ್ತಿಲ್ವಲ್ಲ ಅನ್ನೋದೇ. ಬಟ್ ಆಮೇಲೆ ಎಲ್ಲ ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡಿದ್ನಲ್ಲ, ಸೊ ಆವಾಗ ಒಂಥರ ನೆಮ್ಮದಿ ಸಮಾಧಾನ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ನಮ್ಮನೆ ಲಕ್ಷ್ಮಿನ ನಾನು ಈ ರೀತಿಯಾಗಿ ಅಲಂಕಾರನ ಮಾಡಿ ಪೂಜೆನೂ ಕೂಡ ಮಾಡಿದೆ. ಸೊ ನಾನೇ ಅಂತಲ್ಲ, ಎಲ್ಲರ ಮನೆಯಲ್ಲೂ ಅವ್ರವ್ರ ಮನೆಯಲ್ಲಿ ಅವ್ರವ್ರ ಪದ್ಧತಿಯಂತೆ ಲಕ್ಷ್ಮಿನ ಅಲಂಕಾರ ಮಾಡಿ ಪೂಜೆ ಕೂಡ ಮಾಡಿರ್ತಾರೆ. ಸೊ ಪೂಜೆ ಎಲ್ಲ ಆದಮೇಲೆ ಬೆಳಗ್ಗೆಯಿಂದ ನಾನು ಮೊಬೈಲೇ ಮುಟ್ಟಿರಲಿಲ್ಲ ಹೇಳಬೇಕು ಅಂದರೆ. ಪೂಜೆ ಎಲ್ಲ ಆದಮೇಲೆ ಒಂದು 10 ನಿಮಿಷ ಕೂತ್ಕೊಂಡು ಮೊಬೈಲ್ನ ಓಪನ್ ಮಾಡಿ ನೋಡಿದೆ. ಸೊ ಎಲ್ಲರದ್ದು ಸ್ಟೇಟಸ್ ನೋಡಿಬಿಟ್ಟು ಎಲ್ಲರ ಮನೆಯಲ್ಲಿ ಲಕ್ಷ್ಮೀನ ಕೂರಿಸಿರೋದು ನೋಡಿ ತುಂಬ ಚೆನ್ನಾಗಿ ಎಲ್ಲರೂ ಅಲಂಕಾರನ ಮಾಡಿರ್ತಾರೆ. ಸೊ ಈ ನಡುವೆ ಅಂತೂ ತುಂಬ ಸಜೆಷನ್ ಸಿಗ್ತಾ ಇರುತ್ತೆ, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕಂತೆ, ಹಂಗೆ ಮಾಡಬೇಕಂತೆ ಅಂತ. ನಿಜವಾಗ್ಲೂ ನನಗೆ ಅದರಲ್ಲೆಲ್ಲ ನಂಬಿಕೆಯೇ ಇಲ್ಲ. ನನ್ನ ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮನೆ ಲಕ್ಷ್ಮಿನ ನಮ್ಮಿಷ್ಟದಂತೆ ಅಲಂಕಾರ ಮಾಡಿ ದೇವರಿಗೆ ಪೂಜೆನ ಮಾಡಬೇಕು. ನೋಡೋದಕ್ಕೆ ನೋಡಿದ ತಕ್ಷಣ ಹಬ್ಬ ಎಷ್ಟು ಚೆನ್ನಾಗಿದೆ ಆ ಥರ ಅನ್ನಿಸ್ಬೇಕಷ್ಟೇ. ಅದು ಬಿಟ್ಟರೆ ಇನ್ಯಾವ ರೀತಿ ನಾನು ಇನ್ಯಾರು ಹೇಳಿದ್ದು ತಲೆ ಕೆಡಿಸ್ಕೊಳ್ಳಲ್ಲ, ಹಿಂಗೆ ಮಾಡಬೇಕಂತೆ ಹಾಗೆ ಮಾಡಬೇಕಂತೆ ಅಂತ. ಸೊ ನಮ್ಮನೆ ಪ್ರಕಾರ, ನಮ್ಮ ಪದ್ಧತಿ ಪ್ರಕಾರ ಹೇಗೆ ನಾವು ಪೂಜೆನ ಮಾಡ್ಕೊಂಡು ಬಂದಿದ್ದೀವಿ ಅದೇ ರೀತಿ ನಾವು ಪೂಜೆನ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಸೊ ಈ ರೀತಿಯಾಗಿ ಮಾಡಿದೆ ನಮ್ಮನೆ ಮಹಾವರಮಹಾಲಕ್ಷ್ಮಿ ಹಬ್ಬನ. ಜೊತೆ ಜೊತೆಗೆ ನಾನು ಅಡುಗೆ ಕೂಡ ಮಾಡ್ತಾಯಿದ್ದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ varamahalakshmi ಹಬ್ಬದ ಶುಭಾಶಯಗಳು. ಸೊ ಬೆಳಗ್ಗೆಯಿಂದ ನಾನು ಏನು vlog ಮಾಡ್ಕೊಂಡಿಲ್ಲ ಹೇಳಬೇಕು ಅಂತ ಹೇಳಿದ್ರೆ. ನಾನು ದೇವರನ್ನ ರೆಡಿ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟೆ. ನಿನ್ನೆ ಆ್ಯಕ್ಚುಲಿ ಎಲ್ಲ ಪ್ರಿಪೇರ್ ಮಾಡಿಕೊಂಡೆ ಅಂತ ಅಂದ್ಕೊಂಡೆ. ಬಟ್ ಈ ಸಲ ಏನು ಪ್ರಾಬ್ಲಮ್ಸ್ ತಪ್ಪು ಮಾಡಿದೆ ನಾನು ಅಂತ ಹೇಳಿದ್ರೆ, ಎವ್ರಿ ಟೈಮ್ ನಾನು ನೈಟೇ ಸ್ಯಾರಿ ಉಡ್ಸ್ಬಿಟ್ಟು ಮಲ್ಕೊಂಡ್ಬಿಡ್ತಾ ಇದ್ದೆ. ಬಟ್ ಈ ಸಲ ಬೆಳಗ್ಗೆಗೆ ಅಂದರೆ ನಾನು ಮಲಗಿದ್ದೆ ಆಲ್ಮೋಸ್ಟ್ 2:30 ಆಗಿಬಿಟ್ಟಿತ್ತು. ಸೊ 2:30ಗೆ ಮಲಗಿ ನೀವೊಂದು 3:30 4 ಓ ಕ್ಲಾಕಿಗೆ ಅಲಾರಾಮ್ ಇಟ್ಕೊಂಡು ಮಲಗಿದ್ದೆ. ಸೊ ಅದು ನೋಡಿದ್ರೆ ಅಲಾರಾಮ್ ಹೊಡೆದಿದ್ದೆ, ಎಚ್ಚರಿಕೆನೇ ಆಗಿಲ್ಲ. 5 ಓ ಕ್ಲಾಕಿಗೆ ಎಚ್ಚರಿಕೆ ಆಯಿತು. ಸೊ 5 ಗಂಟೆಗೆ ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ನಾನು ನನ್ನ ಮಗ ಇಬ್ಬರು, ಅವನು ಕಲರ್ ಹಾಕ್ತಾ ನಾನು ರಂಗೋಲಿ ಹಾಕ್ತೆ. ಸೊ ಅದಾದಮೇಲೆ ಬಂದು ಫ್ರೆಶ್ ಅಪ್ ಆಗಿ vlogನ ಸ್ಟಾರ್ಟ್ ಮಾಡಿದೆ. ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡಿದೆ vlogನ. ಬಟ್ ಆಮೇಲೆ ಆಗಿದ್ದು ಅಳೋದೊಂದೇ ಬಾಕಿ ಇದ್ದಿದ್ದು ನನಗೆ. ಯಾಕೆ ಅಂತ ಗೊತ್ತಿಲ್ಲ, ಈ ಸಲ ಸ್ಯಾರಿ ಉಡ್ಸೋದ್ರಲ್ಲಿ ತುಂಬಾ ಟೈಮ್ ತೊಗೊಂಡಿದ್ದೀನಿ ಹೇಳಬೇಕು ಅಂದರೆ. ಪ್ರತಿ ಸಲ ನಾನು ಇಷ್ಟೊಂದು ನಾನು ಮದುವೆಗೆ ಮುಂಚೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ, ಯಾವತ್ತೂ ಈ ಥರ ನನಗೆ ಸೀರೆ ಉಡ್ಸೋದ್ರಲ್ಲಿ ಕಷ್ಟ ಆ ಥರ ಅನಿಸೇ ಇರಲಿಲ್ಲ ನನಗೆ. ಗೊತ್ತಿಲ್ಲ, ಈ ಸಲ ಬರ್ತಾನೆ ಇಲ್ಲ. ಎಷ್ಟು ಸಲ ಟ್ರೈ ಮಾಡ್ತಾ ಇದ್ದೀನಿ. ಸ್ಯಾರಿ ಮಾಮೂಲಿ ಸ್ಯಾರಿ ಬರ್ತಾ ಇದೆ, ಬಟ್ ಕಾಲನ್ನ ಫಿಕ್ಸ್ ಮಾಡೋದೇ ಬರ್ತಾ ಇಲ್ಲ. ಲಾಸ್ಟ್ ಟೈಮ್ ಕೂಡ ಮಾಡಿದ್ದೀನಿ, ನಂದೇ ವಿಡಿಯೋ ತೆಗ್ದು ತೆಗ್ದೆಲ್ಲ ನೋಡ್ತಾ ಇದ್ದೀನಿ. ಆ ಥರ ಅಳು ಬರೋದೊಂದೇ ಬಾಕಿ. ಅತ್ತಿದ್ದೀನಿ ನಿಜವಾಗ್ಲೂ ದೇವ್ರ ಮುಂದೆ ಕೂತ್ಕೊಂಡು ಅತ್ತೇ ಬಿಟ್ಟಿದ್ದೀನಿ, ಯಾಕೆ ದೇವ್ರು ಈ ಥರ ಮಾಡ್ತಾ ಇದ್ದೀರಾ. ಆಮೇಲೆ ಹಂಗಂದು ಹತ್ತು ಲಾಸ್ಟ್ ಅಟೆಂಪ್ಟ್ ಮಾಡೋಣ, ಇಲ್ಲಾಂದರೆ ಕಾಲು ಫಿಕ್ಸ್ ಮಾಡೋದನ್ನು ಡ್ರಾಪ್ ಮಾಡಿಬಿಡೋಣ, ಸ್ಯಾರಿ ಉಡಿಸ್ಬಿಟ್ಟು ಕೈ ಮಾತ್ರ ಫಿಕ್ಸ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಬಿಟ್ಟು ಹಂಗೆ ಹತ್ಕೊಂಡು ಹತ್ಕೊಂಡೇ ಮಾಡಿದ್ನ. ಪಟ್ ಅಂತ ಸ್ಯಾರಿ ಸೆಟ್ ಆಯಿತು. ಬಟ್ ನನಗೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ, ಅದು ಟೈಮ್ ಇರಲಿಲ್ಲ. ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದೆ ನಾನು ಸ್ಯಾರಿ ಎಲ್ಲ ಫಿನಿಶಿಂಗು. ಬಟ್ ಏನಪ್ಪ ಅಂದರೆ ಟೈಮ್ ಇರಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಆಮೇಲೆ ಹೆಂಗೆ ಹೆಂಗೋ ಹಿಂಗೆಂಗೋ ಮಾಡ್ಕೊಂಡು ಮಾಡ್ಕೊಂಡು ಫುಲ್ಲು ಎಲ್ಲ ಫಿನಿಶ್ ಆಯಿತು. ಎಲ್ಲ ರೆಡಿ ಮಾಡಿದೆ. ರೆಡಿ ಮಾಡಿದಷ್ಟರಲ್ಲಿ ರಾಹುಕಾಲ ಸ್ಟಾರ್ಟ್ ಆಗಿಬಿಡ್ತು. ಸೊ 10:40ಯಿಂದ ಏನೋ ಮೇ ಬಿ 10:30ಯಿಂದ 11:40ವರೆಗೂ ರಾಹುಕಾಲ ಇದೆ. ಆಫ್ಟರ್ 11:40 ಮಾಡ್ಬೋದು ಅಂತ ಇತ್ತಾ. ಸೊ ಎಲ್ಲ ರೆಡಿ ಮಾಡಿಬಿಟ್ಟು ಹಸ್ಬೆಂಡ್ ಕೂಡ ಎಲ್ಲ ಹೊರಗಡೆ ಹೋಗಿದ್ರು, ಏನೋ ಕೆಲಸ ಇದೆ ಅಂದ್ಬಿಟ್ಟು. ಅವರು ಬರಲಿ, ಹೆಂಗೋ ರಾಹುಕಾಲ ಇದೆಯಲ್ಲ ಅಂತ ವೆಯ್ಟ್ ಮಾಡಿ. ಸೊ ಅದರಿಂದ ರಾಹುಕಾಲ ಸ್ಟಾರ್ಟ್ ಆಗಿದ್ದರಿಂದ 1 ಅವರ್ ನಂದು ಡಿಲೇ ಆಯಿತು ಪೂಜೆ. 11:30ಗೆ ನಾನು ಪೂಜೆ ಮಾಡಿದೆ. ಈ ಮನೆಗೆ ಬಂದಮೇಲೆ ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ಇಷ್ಟು ಲೇಟಾಗಿ ಮಾಡಿರೋದು, ಅದು ಕೂಡ ಸ್ಯಾರಿ ಡ್ರೇಪಿಂಗ್ಗೋಸ್ಕರ. ಬೇಜಾರಾಗೋಯ್ತು ನನಗೆ. ಅದಕ್ಕೆ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ನನ್ನ ಮೊಬೈಲ್ ಎತ್ತು ಬಿಸಾಕ್ಬಿಟ್ಟೆ ನಾನು. ಬೇಡ ಬೇಡ ಹೋಗು, ನನಗೆ ಮೊಬೈಲ್ ಬೇಡ ಏನು ಬೇಡ ಅಂತ ಅಷ್ಟು ಬೇಜಾರಾಗ್ಬಿಡ್ತು ನನಗೆ. ಸೊ ಆಮೇಲೆ ಯಾವಾಗ ಅಳು ಎಲ್ಲ ಸ್ಟಾರ್ಟ್ ಆಯಿತೋ ಸೆಟ್ ಆಯಿತು ಸ್ಯಾರಿ.
ಆಮೇಲೆ ಸರಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಬಿಡೋಣ ಅಂತ ಹಂಗೂ ಫಾಸ್ಟಾಗಿ 10 o'clock ಅಷ್ಟರಲ್ಲಿ ಮಾಡ್ಬಿಡೋಣ ಅಂತೆಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡಿದೆ. ಆರಾಮಾಗಿ ಇವ್ರು ಬೇರೆ ಹೊರಗಡೆ ಹೋಗಿದ್ರಲ್ಲ, ಅವರು ಇವತ್ತು ರಜಾ ಹಾಕಿದ್ದಾರೆ ಅವರು ಕೆಲಸಕ್ಕೆ, ಅವರು ಬರಲಿ ಒಟ್ಟಿಗೆ ಪೂಜೆ ಮಾಡೋಣ ಅಂಥೇಳಿ ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ಪೂಜೆ ಮಾಡಿದ್ದು. ಈಗಲೂ ಕೂಡ ಎಲ್ಲ ಹೊರಗಡೆ ಹೋಗಿದ್ದಾರೆ, ಇವಾಗ ಬಂದರು ಅನ್ಸುತ್ತೆ. ನಾನು ಪೂಜೆ ಮಾಡಿಬಿಟ್ಟು ಆದ್ಮೇಲೆ ತೆಂಗಿನಕಾಯಿ ಎಲ್ಲ ಹೊಡೆದಿರ್ತೀನಲ್ಲ, ಅದನ್ನೇ ಒಬ್ಬಟ್ಟಿಗೆಲ್ಲ ಹಾಕೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಲೇಟ್ ಆಗೋಯ್ತು. ಶುರು ಹಚ್ಕೊಂಡಿದ್ದೀನಿ, ಎಲ್ಲ ಮಾಡ್ತಾಯಿದ್ದೆ. ಹಾಗೆ vlog ಇದು ಮಾಡಿರ್ಲಿಲ್ವಲ್ಲ, ಸೊ ಮಾಡೋಣ ಅಂಥೇಳಿ ನಾನು ಆ್ಯಕ್ಚುಲಿ ಸ್ಯಾರಿ ಎಲ್ಲ ಹಾಕೊಳ್ಳೋಣ ಅಂತ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಆ ಒಂದು ಸ್ಯಾರಿ ಡ್ರೇಪಿಂಗ್ ಡಿಲೇ ಆಗಿದ್ದರಿಂದ ನನ್ನ ಸ್ಯಾರಿ ಕ್ಯಾನ್ಸಲ್ ಆಯಿತು. ಡ್ರೆಸ್ಸೇ ಹಾಕ್ಕೊಂಡು ಪೂಜೆ ಮಾಡಿದಾಯಿತು. ಸೊ ಸಂಜೆಗೆ ಚೆನ್ನಾಗಿ ರೆಡಿ ಆಗಿಬಿಟ್ಟು ಲಕ್ಷ್ಮಿಗೆ ಪೂಜೆ ಮಾಡಬೇಕು ನಾನು. ಮನಸ್ಫೂರ್ತಿಯಾಗಿ ನೆಮ್ಮದಿಯಾಗಿ ಬೇಗ ಒಂದು 5 ಗಂಟೆಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ಎಲ್ಲ ಶ್ಲೋಕಗಳನ್ನ ಹೇಳ್ಕೊಂಡು, ಮಂತ್ರಗಳನ್ನ ಹೇಳ್ಕೊಂಡು, ಕುಂಕುಮಾರ್ಚನೆ ಮಾಡ್ಕೊಂಡು ನಾನು ಸಂಜೆ ಪೂಜೆ ಮಾಡಬೇಕು ಗೋಧೂಳಿ ಟೈಮಲ್ಲಿ. ಏನಂದರೆ ಲೇಟ್ ಆಗಿಬಿಡ್ತು ಅಂತಂದರೆ ಕುಂಕುಮಕ್ಕೆ ಬರೋರೆಲ್ಲ ಬರ್ತಿರ್ತಾರಲ್ವ, ಸೊ ಅವಾಗ ನನಗೆ ಅಲ್ಲಿ ಪೂಜೆ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಸೊ ಹಂಗಾಗಿ 5 o'clock 5:30 ಕೂತ್ಕೊಂಡ್ಬಿಟ್ರೆ ನಾನು ಪೂಜೆ ಮಾಡೋಕ್ಕೆ ಆರಾಮಾಗಿ 6, 6:30 ಅಷ್ಟರಲ್ಲಿ ಮುಗ್ದೋಗುತ್ತೆ. ಸೊ ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಶುರು ಹಚ್ಕೊಂಡೆ. ನೀವೆಲ್ಲ ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ ಆಯಿತಾ. ಸೊ ನಾನು ಈ ವರ್ಷ ಅಂದ್ಕೊಂಡಿದ್ರಲ್ಲಿ ಒಂದು 75% ನನ್ನ ಎಕ್ಸ್ಪೆಕ್ಟೇಷನಿಗೆ ಸಿಕ್ಕಿದೆ. ಸೊ ಪ್ರತಿ ಸಲ ನಾನು ಅಂದ್ಕೊಳ್ಳೋದೇ ಒಂದು, ಅದು ಬೇರೆ ಆಗೋದೇ ಇನ್ನೊಂದು ಆಗ್ತಾಯಿತ್ತು, ಫ್ಲಾಪ್ ಆಗಿಬಿಡ್ತಾಯಿತ್ತು. ಬಟ್ ಈ ಸಲ ಒಂದು 75% ಅಷ್ಟು. ನನಗೇನಂದರೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ದೇವ್ರ ಮುಖದಲ್ಲಿ ಒಂದು ನಗು ಬರುತ್ತೆ ನೋಡಿ, ಅದನ್ನು ಅಬ್ಸರ್ವ್ ಮಾಡೋಕ್ಕೆ ಒಂಥರ ಖುಷಿ ನನಗೆ. ಸೊ ಪೂಜೆ ಬೇಕಾದ್ರೆ ನನ್ನ ಅನಿಸಿಕೆ ಇದು ಆಯಿತಾ, ಇದು ಬೇರೆ ಎಲ್ಲರೂ ಅದೇ ಥರ ನಂಬಬೇಕು ಅಂತ ನಾನು ಹೇಳಲ್ಲ. ಪೂಜೆ ಮಾಡೋಕ್ಕೆ ಮುಂಚೆ ಲಕ್ಷ್ಮಿ ಫೇಸ್ ಒಂಥರ ಇರುತ್ತೆ, ಪೂಜೆ ಎಲ್ಲ ಆದಮೇಲೆ ಇನ್ನೊಂಥರ ಆಗುತ್ತೆ ಫೇಸು. ಆ ಒಂದು ನಗುಮುಖ ಭಾವನೆ ಬರುತ್ತೆ ನೋಡಿ, ಅದೊಂಥರ ನೋಡೋಕ್ಕೆ ಮೈ ಜುಮ್ ಮಾಡುತ್ತೆ ನನಗೆ. ಸೊ ಖುಷಿ ಖುಷಿಯಾಗಿ ಪೂಜೆ ಮಾಡಿ. ಅಂದರೆ ಸ್ವಲ್ಪ ರೇಗಾಡ್ತಾ ಇದ್ದೆ ನನ್ನ ಮಗನಿಗೆ ಪಾಪ, ಇವತ್ತು ತುಂಬಾ ರೇಗಾಡ್ಬಿಟ್ಟಿದ್ದೀನಿ. ಯಾಕೆಂದರೆ ಸೀರೆ ಡ್ರೇಪ್ ಆಗ್ತಾ ಇಲ್ಲ ನನ್ನ ಕೈಲಿ. ಇವನ್ ಬೇರೆ ಏನು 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 ಗೊತ್ತಾ, ಎದ್ದಿದ ತಕ್ಷಣ ಅವನಿಗೆ ಸೀನ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೀನಿ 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 ಸೀನಿ, ಅದರಲ್ಲಿ ಅರ್ಧ ತಲೆ ಕೆಡಿಸಿದೆ. ಅದ್ರ ಜೊತೆಗೆ ಹೊಟ್ಟೆ ಹಶುವು ಹೊಟ್ಟೆ ಹಶುವು ಅಂತ. ಸೊ ಇವಾಗ ಬೈದ್ಬಿಟ್ಟು ಮಲಗಿಸಿದ್ದೀನಿ, ಮಲ್ಕೊಂಬಿಡು ನೀನು ಮಲ್ಲಿಗೆ ಎದ್ದೋಳೋ ಅಷ್ಟರಲ್ಲಿ ಎಲ್ಲ ಅಡುಗೆ ಚಿತ್ರಾನ್ನ ಇದೆ ತಿನ್ನು ಅಂತಂದ್ರೆ ತಿನ್ನಲ್ವಂತೆ, ಚಿತ್ರಾನ್ನ ಬೇಡವಂತೆ ರೀ ಅವ್ನಿಗೆ, ಬೇಡವಂತೆ, ನಂಗೆ ಚಿತ್ರಾನ್ನ ಬೇಡ. ಮತ್ತೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಸಜ್ಜಿಗೆ ಮಾಡಿದ್ದೀನಿ, ಅದನ್ನು ತಿಂದ. ಸರಿ ಅಂದ್ಬಿಟ್ಟು ಒಂದು 4 ಬಾಳೆಹಣ್ಣು ಕೂಡ ತಿಂದ, ಪಚ್ಚ ಬಾಳೆಹಣ್ಣು ತಿಂದಿದ್ಯಲ್ಲ ಒಂದೆರಡು ನಿಮಿಷ ತಡ್ಕೊ, ಚಿತ್ರಾನ್ನ ಇದೆ ತಿನ್ನು ಅಂದ್ರೆ ಬೇಡ ಅಂದ್ಬಿಟ್ಟು ಅವಾಗ ಏನು ಹಠ ಮಾಡ್ತಾನೆ ಜೋರಾಗಿ. ಅದಕ್ಕೆ ಕೋಪ ಬಂದು ಚೆನ್ನಾಗಿ ಬೈದ್ನ, ಬೈದೆ ಅಂದರೆ ಮಾಮೂಲಿ ಬೈದೆ, ಸುಮ್ಮನೆ ಯಾಕೆ ಇದು ಮಾಡ್ತೀಯ ಒಂಥರ. ಏನು ಗೊತ್ತಾ, ಈ ಟೆನ್ಷನ್ಗೆ ಅವರು ಮಾಡೋ ಒಂದು ಇದಕ್ಕೆ ನಮಗೆ ಒಂಥರ ಇರಿಟೇಟ್ ಆ ಥರ ಆಗ್ಬಿಡುತ್ತೆ. ಸೊ ಹಂಗಾಗಿ ಬೈದೆ, ಹೋಗಿ ಮಲ್ಕೊಂಡಿದ್ದಾನೆ ಅವ್ನು ಎದ್ದೋಳೋ ಅಷ್ಟು ನಾನು ಹೇಳ್ದಂಗೆ ಅಡುಗೆ ಮಾಡಿಬಿಡ್ಬೇಕು. ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಹೆಲ್ಪ್ ಮಾಡ್ತೀರಾ ರೀ?
ಅವ್ರು ಆಲ್ರೆಡಿ ಎತ್ಕೊಂಡ್ರು. ಸರಿ, ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಎಲ್ಲರಿಗೂ, ಆಯಿತಾ? ನಾನು ಹೇಳ್ದಾಗೆ ನನ್ನ ಮಗ ಎದ್ದೇಳೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಬಿಟ್ಟಿದೆ. ಕಣ್ಬಿಟ್ಟಿದ ತಕ್ಷಣ ಅವನು ಊಟ ಎಲ್ಲ ರೆಡಿಯಾಗಿರೋದು ನೋಡಿ ಫುಲ್ಲು ಖುಷಿಯಾಗ್ಬಿಟ್ಟ ನನ್ನ ಮಗ ಅಂತೂ. ಎದ್ದು ಅವನು ಊಟ ಮಾಡಿ ಖುಷಿ ಖುಷಿಯಾಗಿ ತಾಂಬೂಲದ ಬ್ಯಾಗ್ನ ನಾನು ರೆಡಿ ಮಾಡ್ತೀನಿ ಅಂಥೇಳಿ ರೆಡಿ ಮಾಡ್ತಾಯಿದ್ದ. ಸೊ ಒಬ್ಬಟ್ಟು ಪೂರ್ತಿಯಾಗಿ ಮಾಡಿರಲಿಲ್ಲ ನಾನು, ಎಷ್ಟು ಬೇಕಷ್ಟೇ ಮಾಡಿದ್ದಂಥದ್ದು. ಒಬ್ಬಟ್ಟು ಸಾಂಬಾರು, ಕಾಳುಗೊಜ್ಜು, ಮತ್ತು ರೈಸು, ಚಿತ್ರಾನ್ನ, ಮತ್ತು ಒಬ್ಬಟ್ಟು. ಒಬ್ಬಟ್ಟು ದೇವ್ರ ನೈವೇದ್ಯ ಕೂಡ ಇಟ್ಟಿದ್ದೆ, ಜೊತೆಗೆ ನಮಗೆ ಊಟಕ್ಕೆ ಕೂಡ ಇದು ಮಾಡಿದ್ದು. ಹೆಸರುಬೇಳೆ ನೆನೆಸಿಟ್ಟವಳು ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಸ್ವಲ್ಪ ಹೊತ್ತು ಅಡುಗೆ ಎಲ್ಲ ಆದಮೇಲೆ 1 ಅವರ್ ರೆಸ್ಟ್ ಕೂಡ ಮಾಡಿದೆ ನಾನು. ಮಾಡಿಬಿಟ್ಟು ಅಷ್ಟರಲ್ಲಿ ನನ್ನ ಮಗ, ಮಮ್ಮಿ ನಾನು ತಾಂಬೂಲಕ್ಕೆಲ್ಲ ರೆಡಿ ಮಾಡ್ತೀನಿ ಅಂತ ಹೇಳ್ದ. ಸರಿಯಪ್ಪ ಆಯಿತು, ತಾಂಬೂಲಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು ಫ್ರೆಶಪ್ ಆಗಿಬಿಟ್ಟು ಪೂಜೆ ಮಾಡೋಣ ಅಂಥೇಳಿ ಬೆಳಗ್ಗೆ ಏನು ಸ್ಯಾರಿ ಹಾಕೋಬೇಕಂತೇಳಿ ಪ್ಲ್ಯಾನ್ ಮಾಡಿದ್ನೋ ಅದನ್ನು ಈವ್ನಿಂಗ್ ಹಾಕ್ಕೊಂಡೆ. ಆ್ಯಕ್ಚುಲಿ ರೇಷ್ಮೆ ಸೀರೆ ಹಾಕ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿದಂಥದ್ದು. ಬಟ್ ಹೊರಗಡೆ ಮಳೆ ಬರೋ ಥರ ಇತ್ತು. ಸೊ ಮಳೆ ಬಂದುಬಿಟ್ರೆ ಏನು ಗೊತ್ತಾ, ಈ ಹೊರಗಡೆ ಎಲ್ಲ ನೀರು ನಿಂತ್ಕೊಳ್ಳುತ್ತೆ, ಸೊ ರೇಷ್ಮೆ ಸೀರೆ ಎಲ್ಲ ಹಾಳಾಗ್ಬಿಡುತ್ತಲ್ಲ ಅಂದ್ಬಿಟ್ಟು ಇದು ಕೂಡ ಅಷ್ಟೇ ಬನಾರಸ್ ಸೀರೆನೇ ಇದನ್ನು. ಸೊ ಉಟ್ಟೇ ಇರಲಿಲ್ಲ, ಫಸ್ಟ್ ಟೈಮ್ ಉಟ್ಟಿರೋ ಅಂಥದ್ದು. ಇನ್ನೂ ಕೂಡ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಂಡಿಲ್ಲ ಅದು. ಸೊ ಒಂದು ಮೀಶೋಯಿಂದ ವೆಲ್ವೆಟ್ ಬ್ಲೌಸ್ನ ತರಿಸಿದ್ದೆ. ಸೊ ಅದನ್ನು ಮ್ಯಾಚ್ ಮಾಡಿಬಿಟ್ಟು ನಾನು ಉಟ್ಕೊಂಡಿದ್ದೆ. ಹಚ್ಚ ಹಸಿರಿಗೆ ಕೆಂಪು ಕಾಂಬಿನೇಷನ್, ಇನ್ನು ಅದರದ್ದೇ ಬ್ಲೌಸ್ ಹೊಲ್ಕೊಂಡಿದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಬಟ್ ಟೈಮ್ ಇರಲಿಲ್ಲ. ಓಕೆ, ಅದನ್ನೇ ಸ್ಯಾರಿ ಹಾಕ್ಕೊಂಡು ದೇವ್ರ ಪೂಜೆ ಈವ್ನಿಂಗ್ ಪೂಜೆ ಮಾಡೋಣ ಅಂತ ಬೇಗನೆ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ತುಂಬ ಕುಂಕುಮಾರ್ಚನೆ ಮಾಡಿರಲಿಲ್ಲ ಬೆಳಗ್ಗೆ ಪೂಜೆ ಮಾಡಿದಾಗ, ಲೇಟಾಯಿತು ಅಂಥೇಳಿ. ಮತ್ತು ಅಷ್ಟೋತ್ತರ ನಾಮಾವಳಿ ಅದನ್ನೆಲ್ಲ ಓದ್ತೀನಿ ನಾನು. ಸೊ ಅದೆಲ್ಲ ನಾನು ಓದಿರಲಿಲ್ಲ ಬೆಳಗ್ಗೆ, ನನಗೆ ಲೇಟಾಯಿತು ಪೂಜೆ ಮತ್ತು ಬೇಜಾರಲ್ಲಿ ಇದ್ದಿದ್ದರಿಂದ. ಸೊ ಮನಸ್ಸು ಸಮಾಧಾನವಾಗಿ ಖುಷಿ ಖುಷಿಯಾಗಿ ಪೂಜೆನ ಮಾಡಬೇಕು ಯಾವತ್ತೂ ಅಷ್ಟೇ. ನಾವು ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಪೂಜೆನ ಮಾಡಬೇಕು ಯಾವತ್ತೂ ಅಷ್ಟೇ. ಈಗ ದೊಡ್ಡವರೇ ಆಗಲಿ ದೇವರೇ ಆಗಲಿ ಹರಸುವಾಗ ಹೀಗೆ ಚೆನ್ನಾಗಿರೋ 100 ವರ್ಷ ಕಾಲ ಅಂತ ದೇವರು ಹರಿಸ್ತಾರೆ. ಯಾವುದೇ ಒಂದು ದೊಡ್ಡವ್ರಿಗೆ ಕಾಲಿಗೆ ಬಿದ್ದಾಗಲೂ ಕೂಡ ಅದೇ ರೀತಿ ದೇವರು ಕೂಡ ಅಷ್ಟೇ ಹೀಗೆ ಚೆನ್ನಾಗಿರು ಅಂತೇಳಿ ನಮಗೆ ಆಶೀರ್ವಾದ ಮಾಡೋ ಟೈಮಲ್ಲಿ ಅವ್ರ ಮುಂದೆ ನಾವು ಎಷ್ಟು ಖುಷಿ ಖುಷಿಯಾಗಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ದೇವರನ್ನು ಪೂಜಿಸ್ತೀವಲ್ವ, ಅದೇ ರೀತಿ ದೇವರು ಕೂಡ ನಮ್ಮನ್ನು ಹಾಗೆ ಇಟ್ಟಿರ್ತಾರೆ ಅನ್ನೋ ನಂಬಿಕೆ ನನಗೆ. ಸೊ ಹಾಗಾಗಿ ನಾನು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಈವ್ನಿಂಗ್ ನಾನು ಅಷ್ಟೋತ್ತರ ನಾಮಾವಳಿ, ಕುಂಕುಮಾರ್ಚನೆ ಮತ್ತು ಕನಕಧಾರ ಸ್ತೋತ್ರ ಎಲ್ಲ ಓದ್ತೀನಿ. ಅದನ್ನೆಲ್ಲ ಓದಿ ದೇವರಿಗೆ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಪೂಜೆ ಕೂಡ ಮಾಡಿದೆ. ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನಿಮ್ಮ ಮನೆಯಲ್ಲೆಲ್ಲ ಯಾವ ರೀತಿ ಅಲಂಕಾರನ ಮಾಡಿದ್ರಿ, ಯಾವ ರೀತಿ ಪೂಜೆನ ಮಾಡಿದ್ರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಲೇಟಾಗಿ ಬಂದಿದೆ ವೀಡಿಯೋ, ಸಾರಿ. ಆಲ್ಮೋಸ್ಟ್ 1 ವೀಕ್ ಆಗೋಯ್ತು ಹಬ್ಬ ಆಗಿ. ಆದರೂ ಪರವಾಗಿಲ್ಲ, ನಿಧಾನವಾಗಿ ನಾನು ಒಂದೊಂದಾಗಿ ಏನೇನೋ ವೀಡಿಯೋ ಮಾಡ್ಕೊಂಡಿದ್ದೆ ಅದನ್ನು ಆರ್ಡರಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಪೂಜೆ ಮಾಡಿರೋದೆಲ್ಲ ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿರೋದು. ಆ್ಯಕ್ಚುಲಿ ನನಗೆ ಹೊಸ್ಲಿಗೆಲ್ಲ ಯಾವ ರೀತಿ ಹೂವಿನ ಅಲಂಕಾರ ಮಾಡಿರೋದು ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋದೇ ಮರೆತ್ಬಿಟ್ಟಿದೆ ಆ ಬ್ಯುಸಿನಲ್ಲಿ. ಮತ್ತು ಆದರೂ ಈ ವರ್ಷ ಪ್ರತಿ ವರ್ಷ ನಾನು ಪೂಜೆ ಮಾಡಿ ಆದಮೇಲೆ 1 ಅವರ್ ಆದರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲ್ಕೊಳ್ತಾ ಇದ್ದೆ. ಬಟ್ ಈ ಸಲ ಆ ಥರ ಏನೂ ಆಗಿಲ್ಲ. ಮಧ್ಯದಲ್ಲಿ ಒಂದು 2-3 ಅವರ್ಸ್ ಮಲಗಿ ಎದ್ದಿದ್ದಕ್ಕೆ ಇಡೀ ದಿನ ಫ್ರೆಶ್ ಆಗಿದ್ದೆ ನಾನು, ನಿದ್ದೆ ಕೂಡ ಬಂದಿಲ್ಲ, ಮತ್ತು ಫ್ರೆಶ್ ಆಗಿತ್ತು ಮೈಂಡೆಲ್ಲ. ಸೊ ಅಡುಗೆ ಮಾಡಿಬಿಟ್ಟು ಆರಾಮಾಗಿ ಅದೇ ಒಂದಷ್ಟು ವೀಡಿಯೋ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಈವ್ನಿಂಗು ಅಷ್ಟೇ ಸ್ವಲ್ಪ ಬೇಗನೆ ಪೂಜೆ ಎಲ್ಲ ಮಾಡೋಣ ಅಂಥೇಳಿ ಪೂಜೆ ಕೂಡ ಶುರು ಮಾಡಿಕೊಂಡೆ. ಹೊರ್ಗಡೆದೆಲ್ಲ ವೀಡಿಯೋ ಮಾಡೋದೇನು ಮರ್ತೋಗಿತ್ತು, ಅದನ್ನೆಲ್ಲ ನನ್ನ ಹಸ್ಬೆಂಡು ವೀಡಿಯೋ ಮಾಡಿದರು. ಒಂಥರ ಸರ್ಪ್ರೈಸಿಂಗ್ ಅನ್ನಿಸ್ತು ನಿಜವಾಗ್ಲೂ. ನೀವು ಈಗ ವೀಡಿಯೋ ಎಡಿಟಿಂಗ್ ಮಾಡುವಾಗಲೇ ನನಗೆ ಗೊತ್ತಾಗಿದ್ದು, ಹೌದಲ್ವಾ, ಹೊರ್ಗಡೆ ಹೊಸ್ಲದೆಲ್ಲ ನಾನೇನು ಹಾರ ಹಾಕಿದ್ದೆಲ್ಲ ನಾನು ಪೂಜೆ ವೀಡಿಯೋನೇ ಮಾಡ್ಕೊಂಡಿರ್ಲಿಲ್ವಲ್ಲ, ಅದನ್ನೆಲ್ಲ ಮಾಡಿದ್ದಾರೆ ಅಂತ ಅನ್ನಿಸ್ತು. ಖುಷಿ ಆಯಿತು ನನಗೆ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಇದೆಲ್ಲ ಇದೆ ಕ್ಲಿಪ್ಪಿಂಗ್ ಅಂತ, ಎಲ್ಲಿ ಮಿಸ್ ಆಯ್ತಪ್ಪ ಆ ಥರ ಅನ್ನಿಸ್ಬಿಟ್ಟಿತ್ತು ನನಗೆ. ಒಂಥರ ನಮಗೆ ಒಂದು ಮೆಮೊರಿಯಾಗಿರುತ್ತೆ. ಇದನ್ನು ನೆಕ್ಸ್ಟ್ ಇಯರ್ ತೆಗೆದು ನೋಡಿದಾಗ ಒಂಥರ ಖುಷಿ ಆಗುತ್ತೆ, ಈ ಥರ ಎಲ್ಲ ಪೂಜೆ ಮಾಡಿದ್ವಿ ಅನ್ನೋದು. ಅದೊಂದು ಇದಕ್ಕೋಸ್ಕರ ಅಷ್ಟೇ.
ಸೊ ಅವತ್ತಿನ ದಿನ ಅಂತೂ ಮಾವಿನ ಎಲೆಗೆ ತುಂಬಾ ಡಿಮ್ಯಾಂಡ್ ಇತ್ತು. ಎಲ್ಲೋದ್ರೂ ಮಾವಿನ ಎಲೆನೇ ಸಿಗ್ತಾ ಇರಲಿಲ್ಲ. ಸೊ ಲಾಸ್ಟ್ ಮೂಮೆಂಟಲ್ಲಿ ಅದು ಒಂದಷ್ಟು ಎಲೆ ಚೆನ್ನಾಗಿರಲಿಲ್ಲ, ಬಟ್ ಆದರೂ ಓಕೆ ಆಯಿತು ಅಂದ್ಬಿಟ್ಟು ಪಾಪ ಅವ್ರು ಹಾಗೆ ಕೊಟ್ಬಿಟ್ರು ಫ್ರೀಯಾಗಿ. ಇನ್ನೊಂದು ಮಿಸ್ಟೇಕ್ ಏನಪ್ಪ ಅಂದರೆ, ಮಿಸ್ ಮಾಡಿದ್ದು ನಾನೇನಪ್ಪ ಅಂತ ಹೇಳಿದ್ರೆ, ಬಾಗಿಲಿಗೆಲ್ಲ ನೀಟಾಗಿ ಅದನ್ನು ರಂಗೋಲಿ ಏನಿದೆ ಅದನ್ನೆಲ್ಲ ಒರೆಸ್ಬಿಟ್ಟು ನಾನು ಹೊಸ್ದಾಗಿ ರಂಗೋಲಿ ಬಿಡಬೇಕು ಪೇಂಟಲ್ಲಿ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಮಳೆ ಹಿಂದಿನ ದಿನ ಆದರೂ ಹಿಂದಿನ ದಿನ ಎಲ್ಲ ಮಳೆ ಹಿಡ್ಕೊಂಡಿದ್ರಿಂದ ಆಗಲಿಲ್ಲ. ಅಲ್ಲೆಲ್ಲ ನೀರು ಬಂದುಬಿಡುತ್ತೆ ಮತ್ತು ಪೇಂಟ್ ಹಾಕಿದ್ರು ಕೂಡ ಅಳಿಸೋಗುತ್ತೆ ಅಂತ ಹೇಳಿಬಿಟ್ಟು ಅದೊಂದು ಮಾಡೋಕ್ಕಾಗಿಲ್ಲ ನನಗೆ. ನೋಡಬೇಕು, ಇಷ್ಟೆಲ್ಲ ಹೋಗಲಿ, ಇನ್ನು ಮುಂದೆ ಬರೋವಂಥ ಗೌರಿ ಗಣೇಶ ಹಬ್ಬದಷ್ಟಲ್ಲಾದರೂ ಅದನ್ನೆಲ್ಲ ನೀಟಾಗಿ ಇದು ಮಾಡಿಬಿಟ್ಟು ಹೊಸ ರಂಗೋಲಿನ ನಾನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿತ್ತು ನಮ್ಮನೆ varamahalakshmi ಹಬ್ಬದ ಪೂಜೆ. ನನ್ನ ಮಗ ಬೇರೆ ಸ್ವಲ್ಪ ಹುಷಾರು ಬೇರೆ ತಪ್ಪಿಟ್ಟಿದ್ದ ಅವತ್ತು, ಕೋಲ್ಡ್ ಆಗಿಬಿಟ್ಟಿತ್ತು ಅವನಿಗೆ. ಕಂಟಿನ್ಯೂಸ್ ಆಗಿ ಸೀನ್ ಬೇರೆ ಬರ್ತಾಯಿತ್ತು. ಸೊ ಟ್ಯಾಬ್ಲೆಟೆಲ್ಲ ಹಾಕ್ಕೊಂಡು ರೆಸ್ಟ್ ಮಾಡ್ತಾಯಿದ್ದ. ಸೊ ಈವ್ನಿಂಗ್ ಆದಮೇಲೆ ಎಲ್ಲರೂ ಕುಂಕುಮಕ್ಕೆ ಬರೋದಕ್ಕೂ ಕೂಡ ಶುರು ಆಯಿತು. ಸೊ ಯಾರ್ಯಾರೆಲ್ಲ ನಮ್ಮ ಮನೆಗೆ ಕುಂಕುಮಕ್ಕೆ ಬಂದಿದ್ದರು ಮತ್ತು ನಾನು ಯಾರ್ಯಾರ ಮನೆಗೆಲ್ಲ ಹೋಗಿದ್ದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.